ಏ ತಾತ ಮಾತಾಡ.
ತಾತ ತಾತ
ಗಾಳಿ ಗಾಳಿ.
ತಾತ
ಅಣ್ಣ ನೀರು ನೀರಣ್ಣ.
ಅಜ್ಜಪ್ಪ
ನೀರು ಕುಡಿ ತಾತ.
ತಾತ ತಾತ
ಐತಿ ಉಸಿರಾಡತ್ತಣ್ಣ ತಾತ. ಅಣ್ಣ ಹಿಂಗೆ ಅಪ್ರಿ ಹಿಂಗೆ ಎದೆ ಹತ್ರ.
ತಾತ
ನೀರು ಕುಡಿ, ನೀರು ಕುಡಿ ತಾತ.
ಅಜ್ಜಪ್ಪ ಅಜ್ಜ
ಟೀ ಕುಡಿತಾ ಇದ್ರು ಇವಾಗ ತಾನೆ ಆರಾಮಾಗಿ.
ಅಜ್ಜ
ತಾತ
ಕುಡಿತಾರೆ ಕುಡಿತಾರೆ.
ಏನ್ ತಾತ?
ಪುಷ್ ಮಾಡೋಗಿ ಎದೆ ಸೈಡ್ ಬರ್ರಿ.
ಗಾಳಿ
ಜಾಗ ಬಿಡ್ರಿ.
ಅಜ್ಜ
ಮಂಚಾಕಮ್ಮ, ಅಲ್ಲ ಮಂಚಾಕಮ್ಮ.
ಕೊಡು ನಂದೀಶ, ಹಾಕೋಗಪ್ಪ. ಅಜ್ಜ
ತಾತ
ಚೂರು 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 ನೀರು ಕುಡಿ, ಚೂರು ಚೂರು ನೀರು ಕುಡಿ. ಹಾ.
ತಾತ ತಾತ ತಾತ. ಹಾ ಹಾ, ರಾಜನ್ ಕಳೆ ಬಂತು ನಿಂಗೀಗ. ಎದಳು. ತಾತ ತಾತ ತಾತ, ಇಲ್ಲಿ ನೋಡಿಲ್ಲೇ.
ಮಾತಾಡಪ್ಪ ಸ್ವಾಮಿ.
ಏನಾಯ್ತೈತೆ?
ಈ ಕಡೆ ಬನ್ರಮ್ಮ ಕೆಂಪಮ್ಮ, ಈ ಕಡೆ ಎಲ್ಲ ಬರ್ರಿ, ಸುತ್ತ ನಿಂತ್ಕೊಬೇಡ್ರಮ್ಮ.
ಬಾರ ಬಾರ ಇಲ್ಲಿ.
ಹಂಗೆ ಹಂಗೆ ಇದು ಹಾಕೋ.
ಶ್ಯಾಮ್ ಸುಂದರಣ್ಣ ಎತ್ಕೊಳ್ಳಿ ಒಂಚೂರು. ಕಡಿ ಇಟ್ಕೊಳ್ಳಿ ಇಟ್ಕೊಳ್ಳಿ.
ಇದು ಇಸ್ಕೋಬೇಕು.
ಅದನ್ನ ತೆಗೀರಿ.
<laughs>
ಬನ್ನಿ ಅಣ್ಣ, ಬೊಕ್ಸು ಜಾಗ ಜಾಗ ಬಿಡಿ.
ಇಲ್ಲಿಗೆ ತಾಂಬಾರ.
ಇಲ್ಲಿಗಂತ ತಗೊಬರ್ರು.
ಅಲ್ಲ ಅಲ್ಲ, ಹಂಗ್ ನಡಿ.
ಹಿಂಗ್ ಬಣ್ಣ.
ಗೊತ್ತಾ? ಕೂತ್ಕೋ ಕರೆಕ್ಟಾಗಿ. ಅಣ್ಣ, ಏನಾಯ್ತೈತೆ? ಇದು ದಿಮ್ ಕೊಡು, ದಿಮ್ ಕೊಡು.
ಇಲ್ಲ, ಏನಿಲ್ಲ, ಪಲ್ಸ್ ಕಡಿಮೆ.
ಆಕ್ಸಿಜನ್ ಕಿತ್ನಾ? ರೆಸ್ಪಿರೇಟರ್ ಕಿತ್ನಾ? ಇಡ ಇಡ, ದಿಮ್ ಬಿಡ.
ಕೂರ್ಸಿ ಹೋಗಿ, ಕೂರ್ಸಿ ಹೋಗಿ.
ತಾತ, ಏನಾಗಲ್ಲ, ಏನಾಗಲ್ಲ ಬಿಡು.
ಕೂರ್ಸು, ಕೂರ್ಸು.
ಕೂರ್ಸಿ ಕೂರ್ಸಿ ನೋಡೋಣ.
ಕೂರ್ಸು.
ತಾತ, ಹಾಂ, ಎದಳು ಎದಳು, ಒಂಚೂರು ಜ್ಯೂಸ್ ಕುಡಿತೀಯಾ? ಇನ್ನೇನು ಬೇಕು? ಎದಳು ಮೇಲೆ ಎದಳು. ಓಹೋ, ಎದಳು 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 ಎದಳು. ಹ್ಞೂ, ಆಗೋಯ್ತು ಆಗೋಯ್ತು. ಚೂರು ನೀರು ಕುಡಿತೀಯಾ? ಕುಡಿ, ಏನಾಗಲ್ಲ, ಕುಡಿ, ಚೂರು ಕುಡಿ.
ತಗೋ ತಗೋ ತಗೋ.
ತಾತ, ಆ ಮಾಡು, ಮಾತ್ರೆ ಮಾತ್ರೆ ಆ ಮಾಡು, ಮಾತ್ರೆ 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 ಎಲ್ಲ ಆ ಮಾಡು.
ಒಂದು ಮಾತ್ರೆ ಹಾಕು, ಒಂದು ಮಾತ್ರೆ ಹಾಕು, ಸ್ವಲ್ಪ ಮಾತ್ರೆ ಹಾಕು.
ನುಂಗು ನುಂಗು ನುಂಗು.
ಕುಡಿ ಕುಡಿ, ನೀರು ಕುಡಿ, ನೀರು ಕುಡಿ.
ಏನಾಗಲ್ಲ ಏನಾಗಲ್ಲ. ಹಾಂ, ಹ್ಞೂ, ಏನಾಗಲ್ಲ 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 ಏನಾಗಲ್ಲ.
ಗ್ಯಾಸ್ಟ್ರಿಕ್ ಆಗಿದೆ.
ನೀರು ಕುಡಿ ಅಜ್ಜ, ನೀರು ಕುಡಿ, ನೀರು ಕುಡಿ, ನೀರು ಕುಡಿ.
ತಗೋ ತಗೋ ತಗೋ. ಏ
ಇರು, ಇರು, ಏನಾಗಿಲ್ಲ ಏನಾಗಲ್ಲ, ಇರಿ ಇರಿ, ಹಂಗೆ ಕೂತ್ಕೊ. ಹಾ, ಕೂತ್ಕೋ ಕೂತ್ಕೋ.
ಆಯ್ತು ಆಯ್ತು ಆಯ್ತು, ಒಂದು ಸ್ವಲ್ಪ ಹೊತ್ತು ಕೂತ್ಕೋ ತಾತ. ಕೂತ್ಕೋ. ಇರ್ಲಿ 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 ಇರ್ಲಿ, ಏನಾಗಲ್ಲ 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 ಏನಾಗಲ್ಲ.
ಸಾಕು, ನೀರು ಕುಡಿ, ನೀರು. ಇನ್ನೊಂದು ಸ್ವಲ್ಪ ನೀರು.
ಮಾತ್ರೆ ಬಂದ್ಬಿಡ್ತು.
ಇಲ್ಲ, ಬಂದಿಲ್ಲ ಅಣ್ಣ. ಇಲ್ಲ, ಮಾತ್ರೆ ಬಂದಿಲ್ಲ.
ಬಂದಿಲ್ಲ ಅಲ್ಲ? ಗ್ಯಾಸ್ಟ್ರಿಕ್ ಆಗಿದೆ.
ತಾತ, ಎದ್ದೇಳು ಮೇಲೆ.
ತಾತ.
ಅಜ್ಜಿ ಅಜ್ಜಿ ಬಂದೈತೆ, ಮಾತಾಡ್ಸ್ಕೊಂಡು ಹೋಗಕ್ಕೆ ಎದ್ದೇಳು.
ತಾತ.
ಸ್ವಲ್ಪ ಸ್ವಲ್ಪ ಕುಡ್ಕೊ ನೀರು. ಸ್ವಲ್ಪ ಸ್ವಲ್ಪ.
ಸ್ವಲ್ಪ ಕುಡಿ ಅಜ್ಜ, ಈಗ ಗುಳಿಗೆ ನಿಂಗೆ ಸ್ವಲ್ಪ ಸ್ವಲ್ಪ.
ಏನಾಗಲ್ಲ, ಏನಾಗಲ್ಲ.
BP कितना था?
ಏನಾಗ್ತೈತೆ? ಹಾ, ಏನೂ ಇಲ್ವಾ? ಮತ್ತೆ ಯಾಕೆ ಬಿದ್ದೋದೆ? ತಲೆ ಸುತ್ತಾ?
ಇರು ಇರು ಇರು.